ನಮಸ್ತೆ ವೀಕ್ಷಕರೇ, Sona gombe maneಗೆ ಸ್ವಾಗತ. ದೆವ್ವಗಳ ಮದುವೆ ಭಾಗ ಎರಡು. ಹಿಂದಿನ ಸಂಚಿಕೆಯಲ್ಲಿ ನಾವೆಲ್ಲ ತಿಂಡಿ ತಿಂದು ಮುಗಿಸಿದೆವು. ನಂತರ ಮಾವ ಕೆಲಸಕ್ಕೆ ಹೋದರು. ಅಜ್ಜ ಅಜ್ಜಿ ಇಬ್ರು ಚಂದ್ರು ಮನೆಗೆ ಹೋದರು. ಚಂದ್ರು ಅಪ್ಪ ಅಮ್ಮನ ಹತ್ರ ಮಾತಾಡಕ್ಕೆ. ರಾತ್ರಿ ಯಾರೋ ನಿಮ್ಮನೆ ಹತ್ರ ನಿಂತಿದ್ರಂತೆ, ನಮ್ಮ ರಮೇಶ ನೋಡಿದ್ನಂತೆ. ಚಂದ್ರು ಅಂತ ಅನ್ಕೊಂಡು ರಮೇಶ ಚಂದ್ರು ಚಂದ್ರು ಅಂತ ಕರೆದ್ನಂತೆ. ಯಾರೂ ಮಾತಾಡಿಲ್ಲ ಅಂತ ನಮ್ಮ ರಮೇಶ ಹೇಳ್ತಾ ಇದ್ದ. ಅದಕ್ಕೆ ನಿಮ್ಗೇನಾದ್ರೂ ಗೊತ್ತಾ ಅಂತ ಕೇಳಕ್ ಬಂದ್ವಿ ಅಂತ ಹೇಳಿದ್ರು ಅಜ್ಜ ಅಜ್ಜಿ. ಅದಕ್ಕೆ ಚಂದ್ರು ಅಪ್ಪ, ಹೌದು ರಾಜಣ್ಣ, ಇವಾಗ ಸ್ವಲ್ಪ ದಿನದಿಂದ ನಮ್ಮ ಮನೇಲಿ ತುಂಬಾ ತೊಂದರೆ ಆಗ್ತಾ ಇದೆ. ನಮ್ಮ ಊರಿನ ದೇವರ ಹತ್ರ ಹೋಗಿ ಕೇಳಿಸ್ದೆ. ಅದಕ್ಕೆ ದೇವ್ರು ಹೇಳ್ತು, ನಿನ್ ದೊಡ್ಡ ಮಗ ಸತ್ತೋಗಿದ್ನಲ್ಲ ಅವನ್ ತೊಂದರೆ ಅಂತ. ಈಗ ಅವನು ಬೆಳೆದು ದೊಡ್ಡವನಾಗಿದ್ದಾನಂತೆ, ಅವನಿಗೊಂದು ಮದುವೆ ಮಾಡಿಸ್ಬೇಕಂತೆ, ಅವಾಗಲೇ ಸರಿ ಹೋಗೋದಂತೆ ರಾಜಣ್ಣ. ಇವಾಗ ನಿಮಗೆ ಆಶ್ಚರ್ಯ ಆಗ್ತಿರ್ಬೇಕಲ್ವಾ, ಸತ್ತವರಿಗೆ ಮದುವೆನಾ ಅಂತ. ಹೌದು, ನಮ್ಮೂರ್ ಕಡೆ ಈ ಥರ ದೆವ್ವಗಳ ಮದುವೆ ಮಾಡ್ತಾರೆ. ನನಗೂ ಈ ವಿಷಯ ಗೊತ್ತಿರಲಿಲ್ಲ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ ಈ ದೆವ್ವಗಳ ಮದುವೆನ. ಹೌದು, ಚಂದ್ರು ಅಣ್ಣ ಚಿಕ್ಕ ಮಗು ಇದ್ದಾಗ ಸತ್ನಂತೆ. ಅವನೀಗ ಬೆಳೆದು ದೊಡ್ಡವನಾಗಿದ್ದಾನಂತೆ. ಅವನಿಗೀಗ ಅರ್ಜೆಂಟಾಗಿ ಮದುವೆ ಮಾಡಲೇಬೇಕಂತೆ, ಇಲ್ಲ ಅಂದರೆ ಮನೆಯವರಿಗೆಲ್ಲ ತುಂಬ ತೊಂದರೆ ಕೊಡ್ತಿದ್ದಾನಂತೆ. ಅದಕ್ಕೆ ಚಂದ್ರವರಪ್ಪ ಅವ್ರ ರಿಲೇಷನ್ ಕಡೆ ಒಂದು ಹುಡುಗಿನ ನೋಡ್ಕೊಂಬಂದಿದಾರಂತೆ. ಹಂಗಂತ ಚಂದ್ರು ಅಪ್ಪ ಅಜ್ಜ ಅಜ್ಜಿ ಹತ್ರ ಹೇಳಿದ್ರಂತೆ. ಅದಕ್ಕೆ ಅಜ್ಜ, ಹ್ಞೂ ಮಾರಾಯ, ಬೇಗ ಮದುವೆ ಮಾಡು, ಇಲ್ಲಾಂದ್ರೆ ತುಂಬ ತೊಂದರೆ ಆಗತ್ತೆ ಅಂತ ಹೇಳಿದ್ರು. ಅದಕ್ಕೆ ಚಂದ್ರು ಅಪ್ಪ, ಮುಂದಿನ ವಾರನೇ ಮದುವೆ ಮಾಡಬೇಕು ರಾಜಣ್ಣ, ಭಟ್ರ ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ನನ್ನ ಮಾವನ ಮಕ್ಕಳೆಲ್ಲ ಸತ್ತೋರ್ ಮದುವೆ ಹೆಂಗೆ ಮಾಡ್ತಾರೆ ಅಂತ ನೋಡಬೇಕು ಅಂತ ನಾವು ಮಾತಾಡ್ಕೊಳ್ಳೋದು. ಮದುವೆ ದಿನ ಹತ್ರ ಬಂತು, ನಮಗೆಲ್ಲ ಏನಾಗುತ್ತೆ ಅಂತ ನೋಡಬೇಕು ಅನ್ನೋ ಕುತೂಹಲ. ಅಂದರೆ ಸತ್ತು ಹೋದ ಹುಡುಗಿ ಮನೆಯವರು ಹಾಗೂ ಸತ್ತು ಹೋದ ಹುಡುಗನ ಮನೆಯವರು ಸೇರಿ ಇಬ್ಬರು ಮದುವೆ ಮಾಡ್ತಾರೆ. ಹುಡುಗಿ ಮನೆಯವರೆಲ್ಲ ಚಂದ್ರ ಮನೆಗೆ ಬಂದರು. ಅಂದರೆ ಹುಡುಗಿಯು ಕೂಡ ಚಿಕ್ಕ ವಯಸ್ಸಿನಲ್ಲಿ ಸತ್ತು ಹೋಗಿದ್ದು, ಈಗ ಅವಳು ಬೆಳೆದು ದೊಡ್ಡವಳಾಗಿರ್ತಾಳೆ. ಹೇಗೆ ಈ ಮದುವೆ ಮಾಡ್ತಾರೆ ಅಂದರೆ, ಎರಡು ಕುಟುಂಬದವರು ಹಳ್ಳ ಅಥವಾ ಹೊಳೆಯ ಹತ್ತಿರ ಹೋಗಿ ನಂತರ ಅಕ್ಕಿ ಹಿಟ್ಟಿನಿಂದ ಹೆಣ್ಣು ಗೊಂಬೆ ಹಾಗೂ ಗಂಡು ಗೊಂಬೆಯನ್ನು ಮಾಡುತ್ತಾರೆ. ಎರಡು ಕುಟುಂಬದವರು ಸೇರಿ ತಾಳಿ ಕಟ್ಟುವ ಶಾಸ್ತ್ರವನ್ನು ನಡೆಸುತ್ತಾರೆ. ನಂತರ ಆ ಗೊಂಬೆಗಳನ್ನು ಹಳ್ಳದಲ್ಲಿ ಕರಗಿಸಿ ಬಿಡುತ್ತಾರೆ. ಇಷ್ಟೇ ಈ ಗೊಂಬೆಗಳ ಮದುವೆ. ಇದನ್ನೆಲ್ಲ ನಾವು ನೋಡಿದ್ವಿ. ನಂತರ ಎಲ್ಲರೂ ಮನೆಗೆ ಬಂದ್ವಿ. ಅಲ್ಲಿ ಮದುವೆ ಊಟ ತಯಾರಾಗಿತ್ತು. ನಾವೆಲ್ಲ ಮದುವೆ ಊಟ ಮಾಡಿದೆವು. ಹೀಗೆ ಸತ್ತ ದೆವ್ವಗಳಿಗೆ ಮದುವೆ ಮಾಡುತ್ತಾರೆ.